ಟೀಂ ಇಂಡಿಯಾದ ಮಾಜಿ ಕ್ರಿಕೆಟರ್ Ambati Rayudu ಮುಂಬೈ ಇಂಡಿಯನ್ಸ್ನ ಮಾಜಿ ಕ್ಯಾಪ್ಟನ್ Rohit Sharma ಬಗ್ಗೆ ಒಂದು ಭವಿಷ್ಯ ನುಡಿದಿದ್ದಾರೆ. ಮುಂಬೈ ತಂಡದ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸಿದ ಮೇಲೆ Rohit Sharma ಮುಂದಿನ ಸೀಸನ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಅಥವಾ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸೇರ್ಕೊಳ್ಳೋ ಚಾನ್ಸಸ್ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ರೋಹಿತ್ ಬದಲಿಗೆ ಹಾರ್ದಿಕ್ ಪಾಂಡ್ಯಾಗೆ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ ಕ್ಯಾಪ್ಟನ್ಸಿಯನ್ನ ಕೊಟ್ಟಿದೆ. ಬರೋಬ್ಬರಿ ಐದು ಸಲ ಟ್ರೋಫಿ ಗೆಲ್ಲಿಸಿದ್ದ Rohit Sharma ಅವರನ್ನ ಕೆಟ್ಟದಾಗಿ ನಡೆಸಿಕೊಂಡ ಮುಂಬೈ ಇಂಡಿಯನ್ಸ್ ವಿರುದ್ಧ ಫ್ಯಾನ್ಸ್ ಆಕ್ರೋಶ ಹೊರಹಾಕಿದ್ರು. ರೋಹಿತ್ ಪತ್ನಿ ರಿತಿಕಾ ಕೂಡ ಇನ್ಸ್ಟಾದಲ್ಲಿ ಅಸಮಾಧಾನವನ್ನ ಹೊರಹಾಕಿದ್ರು. ಇದರ ಮಧ್ಯೆ ಮಾತನಾಡಿರೋ Ambati Rayudu, ರೋಹಿತ್ ವಿಚಾರದಲ್ಲಿ ಮುಂಬೈ ಇಂಡಿಯನ್ಸ್ ಆತುರದ ನಿರ್ಧಾರವನ್ನ ತೆಗೆದುಕೊಂಡಿದೆ. ರೋಹಿತ್ ಈ ವರ್ಷ ನಾಯಕನಾಗಿ ಮುಂದುವರಿಬೇಕಾಗಿತ್ತು. ಮುಂದಿನ ಸೀಸನ್ಗೆ ಹಾರ್ದಿಕ್ಗೆ ಜವಾಬ್ದಾರಿ ಕೊಡಬಹುದಾಗಿತ್ತು. ಈಗ ರೋಹಿತ್ ಮನಸ್ಸು ಬದಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಸೀಸನ್ನಲ್ಲಿ ಸಿಎಸ್ಕೆ ತಂಡದಿಂದ ಧೋನಿ, ಆರ್ಸಿಬಿಯಿಂದ ಫಾಫ್ ರಿಟೈರ್ ಆಗ್ತಾರೆ. ಆಗ ಈ ಎರಡೂ ತಂಡಗಳಲ್ಲಿ ಒಂದಕ್ಕೆ ರೋಹಿತ್ ಕ್ಯಾಪ್ಟನ್ ಆಗಿ ಇನ್ನೊಂದು ನಾಲ್ಕು ವರ್ಷ ಐಪಿಎಲ್ ಆಡಲಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಈಗಾಗಲೇ Hardik Pandya ಕ್ಯಾಪ್ಟನ್ಸಿಯಿಂದ ಮುಂಬೈ ಇಂಡಿಯನ್ಸ್ ಫ್ಯಾನ್ಸ್ ಸಖತ್ ಬೇಸರದಲ್ಲಿದ್ದಾರೆ. ತುಂಬಾನೇ ಟ್ರೋಲ್ ಕೂಡ ಮಾಡ್ತಿದ್ದಾರೆ. ರೋಹಿತ್ ಶರ್ಮಾನೇ ನಮ್ಮ ಕಿಂಗ್ ಅಂತ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. At the same time R C B ಸಖತ್ ಫೇಲ್ಯೂರ್ ಕಂಡಿದೆ. ಎಲ್ಲಾ ಪಂದ್ಯಗಳಲ್ಲೂ ಸೋತು ಕೇವಲ ಒಂದರಲ್ಲಿ ಜಯ ಗಳಿಸಿದೆ. ಮುಂದೆ ಎಲ್ಲಾ ಪಂದ್ಯಗಳಲ್ಲೂ ಗೆಲ್ಲಲೇಬೇಕಾದ ಅನಿವಾರ್ಯತೆ ಆರ್ಸಿಬಿಗಿದೆ. ಹೀಗಿರುವಾಗ ಆರ್ಸಿಬಿ ಬದಲಾಗಬೇಕು ಅಂದ್ರೆ ಅಂದ್ರೆ ಆರ್ಸಿಬಿ ಕಪ್ ಗೆಲ್ಲಬೇಕು ಅಂದ್ರೆ ಸಮರ್ಥ ನಾಯಕನ ಅವಶ್ಯಕತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಐದು ಸಲ ಮುಂಬೈ ಇಂಡಿಯನ್ಸ್ಗೆ ಟ್ರೋಫಿ ಗೆದ್ಕೊಟ್ಟಿರುವಂತಹ Rohit Sharma ಆರ್ಸಿಬಿಗೆ ನಾಯಕನಾಗಿ ಬಂದ್ರೆ ಖಂಡಿತ ಈ ಸಲ ಕಪ್ ನಮ್ಮದಾಗುತ್ತೆ ಅನ್ನೋದು ಕೂಡ ಕೆಲವರ ಅಭಿಪ್ರಾಯ ಆಗಿದೆ. ಸೊ ಮುಂದಿನ ಸೀಸನ್ನಲ್ಲಿ ಹಾಗೇನಾದ್ರೂ ಆಗುತ್ತಾ? ಆರ್ ಸಿ ಬಿಗೆ Rohit Sharma ಬರ್ತಾರಾ? ಕ್ಯಾಪ್ಟನ್ಸಿ ವಹಿಸ್ಕೊಳ್ತಾರಾ? ಕಾದು ನೋಡ್ಬೇಕಿದೆ.